ಮಟ್ಕಾ ದಂಧೆಯ ವಿಚಾರ ಲಭ್ಯವಾಗ್ತಾ ಇದೆ ಬೆಳಗಾವಿ ಜಿಲ್ಲೆಯಲ್ಲಿ. ಶಾಸಕರ ಮನೆ ಮುಂದೆ, ಮನೆ ಬಳಿ ಮಟ್ಕಾ ದಂಧೆ, ಪೊಲೀಸರು ಮೌನವಾಗಿದ್ದಾರೆ. ಶಾಸಕರ ಊರಿನಲ್ಲೇ ಮಟ್ಕಾ ದಂಧೆ ಜೋರು, ಪೊಲೀಸರು ಕಣ್ಮುಚ್ಚಿ ಕುಳಿತಿದ್ದಾರಾ? ಸಾರ್ವಜನಿಕರ ಆಕ್ರೋಶ. ಏನಿದು ಗೋಲ್ಮಾಲ್? ರೌಡಿ ಶೀಟರ್ಗಳ ಮೇಲೆ ಯಾಕಿಲ್ಲ ಕ್ರಮ? ಭ್ರಷ್ಟಾಚಾರದ ವಾಸನೆ ಕೇಳಿ ಬರ್ತಾ ಇದೆ ಅಂತ ಸ್ಥಳೀಯರು ಆರೋಪಿಸ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಶಾಸಕರ ಮನೆ ಸಮೀಪ ಮಟ್ಕಾ ದಂಧೆ, ಪೊಲೀಸರು ಈ ವಿಚಾರವಾಗಿ ಮೌನವಾಗಿದ್ದಾರಂತೆ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ನೇಗಿನಹಾಳ ಗ್ರಾಮದಲ್ಲಿ ಶಾಸಕರ ಮನೆಯ ಸಮೀಪದಲ್ಲೇ ಮಟ್ಕಾ ದಂಧೆ ಅವ್ಯಾಹತವಾಗಿ ನಡೆಯುತ್ತಿರುವುದು ಬೆಳಕಿಗೆ ಬಂದಿದೆ. ಕಿತ್ತೂರು ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ ಅವರ ಮನೆ ಬಳಿ ಈ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿದ್ರು ಪೊಲೀಸರು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ ಎಂಬ ಗಂಭೀರ ಆರೋಪಗಳು ಕೇಳಿಬರ್ತಾ ಇದೆ. ಸ್ಥಳೀಯ ಮಾಹಿತಿಗಳ ಪ್ರಕಾರ ಮನೆಯೊಂದರಲ್ಲಿ ಕುಳಿತುಕೊಂಡು ಸಾರ್ವಜನಿಕರಿಂದ ಮಟ್ಕಾ ಸಂಖ್ಯೆಗಳನ್ನು ಬರೆಸಿಕೊಳ್ತಾ ಇದ್ದಾರಂತೆ. ಈ ದಂಧೆ ಯಾರ ಭಯವೂ ಇಲ್ಲದೆ ಬಹಿರಂಗವಾಗಿ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಬೈಲಹೊಂಗಲದಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆಯುತ್ತಿದ್ರು, ಅದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೇ ಈ ಘಟನೆ ನಡೀತಾ ಇದ್ರು ಪೊಲೀಸರು ಮಾತ್ರ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಈ ತರ ಕ್ರಮ ಕೈಗೊಳ್ಳದೇ ಇರುವುದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಕಿತ್ತೂರು ಶಾಸಕರ ಗ್ರಾಮದಲ್ಲಿ ಇಂತಹ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿರುವುದು ನಿಜಕ್ಕೂ ಆಘಾತಕಾರಿ ಸಂಗತಿ ಆಗ್ತಾ ಇದೆ. ಬಡವರನ್ನು ದಾರಿ ತಪ್ಪಿಸುವ ಈ ಕಾನೂನು ಬಾಹಿರ ಚಟುವಟಿಕೆಗಳು, ಕಾನೂನು ಬಾಹಿರ ಚಟುವಟಿಕೆಗಳ ವಿರುದ್ಧ ಪೊಲೀಸರು ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ಎಂಬುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಇದೀಗ ನಮ್ಮ ದೂರವಾಣಿ ಸಂಪರ್ಕದಲ್ಲಿ ನಾಗನಗೌಡ ಅವರಿದ್ದಾರೆ, ಬೆಳಗಾವಿಯ ದಂಧೆ ಕುರಿತಾದ ವಿಚಾರವಾಗಿ. ನಾಗನಗೌಡ ಅವರೇ, ನಾಗನಗೌಡ ಅವರೇ,
ಹಾ ಹೇಳಿ ಹೇಳಿ.
ಏನಿದು ದಂಧೆ ಬೆಳಗಾವಿಯಲ್ಲಿ ಮಟ್ಕಾ ದಂಧೆ?
ಆ, ಏನು ಬೈಲಹೊಂಗಲ ತಾಲೂಕಿನ ಆ, ನೇಗಿನಾಳ್ ಅನ್ನುವಂತ ಗ್ರಾಮದಲ್ಲಿ ಏನು ಮನೆ ಮನೆಯಲ್ಲಿ ಆ, ಮಟ್ಕಾ ದಂಧೆ ಅನ್ನುವಂತ ಏನು ಆ, ವಿಷಯಗಳು ಹೊರಗೆ ಬರ್ತಾ ಇದ್ದಾವೆ. ಅದಕ್ಕೆ ಪೂರಕವಾಗಿ ಈಗ ಆ, ಏನು ಒಂದು ಆ, ಮನೆಯಲ್ಲಿ ಮಟ್ಕವನ್ನ ಬಹು ಜೋರಾಗಿ ಮಾಡ್ತಾ ಇರುವಂತದ್ದು. ಇದಕ್ಕೆ ಆ, ಪೊಲೀಸ್ ಇಲಾಖೆಯವರು ಕೂಡ ಆ, ಯಾಕೋ ಅಲ್ಲಿ ಯಾವುದೇ ಕ್ರಮವನ್ನ ವಹಿಸಿಲ್ಲ ಅನ್ನೋದು ಕೂಡ ಈಗ ಆ, ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋದಂಥದ್ದು. ಆಮೇಲೆ ಅಲ್ಲಿ ಮೊನ್ನೆ ಕಿತ್ತೂರು ಶಾಸಕರು ಕೂಡ ಅದೇ ಊರಿನವರು. ಹಾಗಾಗಿ ಅದನ್ನೆಲ್ಲ ನೋಡೋದಾದ್ರೆ ಆ, ಎಲ್ಲೋ ಒಂದ್ ಕಡೆ ವ್ಯವಸ್ಥೆಯನ್ನ ನೋಡಿ ಆ, ಈಗ ಜನರು ಒಂದು ಆ, ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯವರಿಗೂ ಗೊತ್ತಿದ್ರು ಕೂಡ ಯಾಕೆ ಆತನ ಮೇಲೆ ಹಲವಾರು ಈ ಪ್ರಕರಣಗಳು ಕೂಡ ದಾಖಲಾದ್ರೂ ಕೂಡ ಇದುವರೆಗೂ ಆತನನ್ನ ಬ- ಪ್ರಕರಣದಲ್ಲಿ ಬಂಧಿಸಿಲ್ಲ ಅನ್ನುವಂತ ಕೂಡ ಈಗ ಪ್ರಶ್ನೆ ಮಾಡ್ತಾ ಇರುವಂತದ್ದು ಮಾನಸ.
ಪೊಲೀಸ್ ವಲಯದಲ್ಲೇ ಈ ದಂಧೆ ನಡೀತಾ ಇದೆಯಂತೆ, ಶಾಸಕರ ಮನೆ ಹತ್ರನೇ ಈ ದಂಧೆ ನಡೀತಾ ಇದೆಯಂತೆ.
ಹೌದು ಹೌದು ಹೌದು. ಹಾ ಏನು ಕಿತ್ತೂರು ಶಾಸಕರು ಏನಿದ್ದಾರೆ ಅದೇ ಊರಿನವರು, ಅವರು ಮನೆಗೆ ಹೋಗುವಂತ ದಾರಿಯಲ್ಲೇ ಇದು ಮೇನ್ ರೋಡ್ ಅಲ್ಲೇ ಇರುವಂತದ್ದು. ಆ, ಇದು ಶಾಸಕರ ಗಮನಕ್ಕೂ ಇಲ್ವಾ ಅಥವಾ ಅಲ್ಲಿರುವಂತ ಬೀಟ್ ಪೊಲೀಸ್ನವ್ರಿಗೂ ಇದು ಪ್ರಕರಣದ ಬಗ್ಗೆ ಮಾಹಿತಿ ಇಲ್ವಾ? ಆ, ಹಾಗೇನೆ ನಾವು ಕೂಡ ಅಲ್ಲಿರುವಂತ ಬೀಟ್ ಸೈಯದ್ ಅನ್ನೋರಿಗೆ ಒಂದು ಕಾನ್ಸ್ಟೇಬಲ್ಗೆ ಫೋನ್ ಮಾಡಿ ಹೇಳಿದ್ವಿ. ಇಲ್ಲ ಸರ್, ಅವ್ರ ಮೇಲೆ ಹಲವಾರು ಬಾರಿ ನಾವು ಪ್ರಕರಣ ದಾಖಲೆ ಮಾಡಿದ್ದೇವೆ, ಆ ಅವರು ಬಂದ್ ಮಾಡುವಂತ ವ್ಯವಸ್ಥೆ ಅವರು ಮಾಡಿಲ್ಲ, ಹಾಗಾಗಿ ನಾವ್ ಏನ್ ಮಾಡೋಣ ಅನ್ನುವಂತ ಅಸಹಾಯಕತೆಯಲ್ಲಿ ಕೂಡ ಆ ಸೈಯದ್ ಪೊಲೀಸ್ನವರು ಮಾತಾಡಿರುವಂತದ್ದು ಮಾನಸ.
ಓಕೆ, ಧನ್ಯವಾದಗಳು. ಧನ್ಯವಾದ. ಇದಿಷ್ಟು ವರದಿಗಾರ ನಾಗನಗೌಡ ಅವರ ಮಾತಾಗಿದೆ. ಪೊಲೀಸರು ಕೂಡ ಯಾವುದೇ ರೀತಿಯಾದ ಕ್ರಮ ಕೈಗೊಳ್ತಾ ಇಲ್ಲ. ಅಲ್ಲಿ ಆ ವಲಯದಲ್ಲೇ ಇರುವಂತ ಪೊಲೀಸ್ಗಳು ಕೂಡ ಇದ್ರ ಬಗ್ಗೆ ಯಾವುದೇ ರೀತಿಯಾದ ಕ್ರಮಗಳು ಕೈಗೊಳ್ತಾ ಇಲ್ಲ. ಶಾಸಕರು ಇರುವಂತಹ ಜಾಗದಲ್ಲೇ ಇದು ನಡೀತಾ ಇದೆ.